ದೇಹದ ಮೇಲೆ ಗಾಯ ಆಗಿದ್ರೆ ಅದು ವಾಸಿ ಆಗ್ತಾ ಇತ್ತು, ಆದರೆ ನನ್ನ ಮನಸ್ಸಿನ ಮೇಲೆ ನನಗೆ ಗಾಯ ಆಗಿದೆ, ಅದು ಹೆಂಗೆ ವಾಸಿ ಆಗುತ್ತೆ? ನನ್ನ ಜೀವನದಲ್ಲಿ ನಾನು ತುಂಬಾ ನಂಬಿರೋ ವ್ಯಕ್ತಿನೇ ನನಗೆ ಮೋಸ ಮಾಡಿಬಿಟ್ರು, ನನ್ನ ಮನಸ್ಸಿಗೆ ತುಂಬಾ ನೋವು ಕೊಟ್ಬಿಟ್ರು ಅಂತ ಖಂಡಿತ ಬೇಜಾರಾಗಬೇಡಿ. ಯಾಕಂತ ಅಂದರೆ ಮೋಸ ಅನ್ನೋದು ನಮ್ಮ ಜೀವನದಲ್ಲಿ ಬರುವಂಥ ಒಂದು ಪಾಠ ಮಾತ್ರ, ಒಂದು ಪುಟ ಮಾತ್ರ. ಅದು ನಮಗೆ ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು, ಎಲ್ಲರನ್ನೂ ನಮ್ಮೋರಂತ ಕಣ್ಮುಚ್ಚಿ ನಂಬಿ ಹೋದರೆ ಏನಾಗುತ್ತೆ ಅಂತ ಒಂದು ಪಾಠವನ್ನು ಕಲಿಸಿ ನಮ್ಮನ್ನು ಎಚ್ಚರಿಕೆಗೊಳಿಸುತ್ತೆ ಅಷ್ಟೇ ಹೊರತಾಗಿ ಮೋಸ ಕೆಟ್ಟದ್ದು ಅಲ್ಲ, ಮೋಸ ಮಾಡಿದ ವ್ಯಕ್ತಿಗಳು ಒಳ್ಳೆಯವರು ಅಲ್ಲ. ಅವರಿಂದ ನಾವು ಪಾಠ ಕಲ್ತ್ವ ಅಂಥವ್ರ ಮುಂದೆ ಇನ್ನೂ ನಗ್ನಗ್ತಾ ಬದುಕಿ ತೋರಿಸ್ಬೇಕನ್ನೋ ಒಂದು ಛಲ ಬರಬೇಕು ಹೊರತಾಗಿ ಜೀವನನೇ ಸಾಕು, ನಾನು ಬದುಕಬಾರ್ದು, ಅವ್ರನ್ನ ನಾನು ಮರೆಯೋಕ್ಕಾಗಲ್ಲ, ಮನಸ್ಸಿಗೆ ತುಂಬಾ ನೋವು ಕೊಟ್ಬಿಟ್ರು ಅವರು ಅಂತ ಹೇಡಿಗಳಾಗಬೇಡಿ. ನಿಮ್ಮಿಂದ ಎಲ್ಲವೂ ಕೂಡ ಸಾಧ್ಯ. ಇದನ್ನು ನಿಮಗೆ ಅವ್ರನ್ನ ನಿಮಗೆ ನೆನಪು ಮಾಡಬೇಕಂತ ನಾನು ವಿಡಿಯೋ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇಲ್ಲ. ಆದರೆ ನೀವು ಈಗ ಮಾಡ್ತಾ ಇದ್ದೀರಲ್ಲ ಕೆಲಸದ ಮೇಲೂ ಕೂಡ ನೀವು ಗಮನ ಹರಿಸೋಕ್ಕಾಗ್ತಾ ಇಲ್ಲ, ಅವ್ರು ಹಿಂಗೆ ಮಾಡಿಬಿಟ್ರಲ್ಲ ಅಂತ ನಿಮಗೆ ನೀವೇ ಕೊರಗ್ತಾ ಇದ್ದೀರಾ, ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡ್ತಾ ಇಲ್ಲ ನೋಡಿ. ಮೊದಲು ಅದನ್ನು ಬಿಟ್ಟು ನೀವು ನಿಮ್ಮನ್ನು ಪ್ರೀತಿಸೋಕೆ ಶುರು ಮಾಡಿ, ನೀವು ನಗ್ನಗ್ತಾ ಇರೋದಕ್ಕೆ ಶುರು ಮಾಡಿ ಅಂತ ಹೇಳೋಗೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ ಹೊರತಾಗಿ ಅವ್ರ ನೆನಪು ನಿಮಗೆ ತರಬೇಕಂತನೂ ಅಲ್ಲ, ಅವ್ರ ನೆನಪು ನಿಮಗೆ ತಂದು ನಿಮಗೆ ಕಣ್ಣೀರು ತರಿಸ್ಬೇಕಂತನೂ ಅಲ್ಲ, ನಿಮ್ಮ ಕಣ್ಣೀರು ಒರೆಸ್ಬೇಕನ್ನೋದು ನನ್ನ ಉದ್ದೇಶ ಆಗಿತ್ತು, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಅಂಥವ್ರ ಮುಂದೆ ಇನ್ನೂ ನಗ್ನಗ್ತಾ ಬಿಂದಾಸಾಗಿ ಬದುಕಿ ತೋರಿಸಿ. ನಿಮ್ಮಿಂದ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲವೂ ಕೂಡ ಸಾಧ್ಯ. ಹೇಡಿಗಳಾಗಬೇಡಿ, ಅಂಥವ್ರ ಮುಂದೆ ಬಿಂದಾಸಾಗಿ ಬದುಕಿ ತೋರಿಸ್ತೀನಿ ಅನ್ನೋ ಛಲ ತುಂಬಿಕೊಳ್ಳಿ. ಪಾಠ ಕಲ್ತ್ರಲ್ವಾ, ಪಾಠ ಕಲ್ತ ಮೇಲೆ ಈಗ ಇನ್ಮೇಲೆ ಅಂಥವ್ರನ್ನ ನಂಬೇಡಿ ಜೀವನದಲ್ಲೇ. ಇನ್ಮೇಲೆ ಹುಷಾರಾಗಿರಬೇಕು, ಅಂಥವ್ರಿಗೆ ಉತ್ತರ ಕೊಡ್ಬೇಕಂತನೂ ಕಾಯಬೇಡಿ. ನೀವು ನಗ್ನಗ್ತಾ ಇರಿ, ನಿಮ್ಮ ನಗುವೇ ಅವ್ರಿಗೆ ಉತ್ತರ ಕೊಡುತ್ತೆ. ಪಾಠವನ್ನಂತೂ ಕಲ್ತ್ರಿ, ನಿಮ್ಮ ನಗುವೇ ಅವ್ರಿಗೆ ಉತ್ತರ ಕೊಡುತ್ತೆ. ನೀವು ಅನ್ಕೋಬೋದು, ಅಯ್ಯೋ ಮೋಸ ಮಾಡಿದವರೆಲ್ಲ ಚೆನ್ನಾಗೇ ಓಡಾಡ್ತಿದ್ದಾರೆ ಬ್ರೋ ನನ್ನ ಕಣ್ಮುಂದೆನೇ, ಅವ್ರು ಬಿಂದಾಸಾಗೇ ಇದ್ದಾರೆ. ಆದರೆ ಮೋಸ ಹೋದವರು ನಂಬಿದವ್ರು ನಾವು ಮಾತ್ರ ಕಣ್ಣೀರು ಹಾಕ್ಕೊಂಡು ಜೀವನ ಕಳೆಯೋದಾಗಿದೆ, ಕಣ್ಣೀರಲ್ಲೇ ಕೈ ತೊಳೆಯಂಗೆ ಆಗ್ಬಿಟ್ಟಿದೆ ನಮ್ಮ ಜೀವನ ಅಂತ. ಖಂಡಿತವಾಗ್ಲೂ ಹೇಳ್ತೀನಿ, ಇದು ಸುಳ್ಳು. ನೀವು ಯಾವಾಗ ನಗೋದಕ್ಕೆ ಶುರು ಮಾಡ್ತೀರೋ ಆವಾಗ ದೇವರು ಅವರಿಗೆ ಉತ್ತರವನ್ನು ಕೊಡೋದಕ್ಕೆ ಶುರು ಮಾಡ್ತಾನೆ. ಯಾವ ದೇವರು ಇಲ್ಲ ಅಂತ ಖಂಡಿತ ಅನ್ಕೋಬೇಡಿ. ತುಂಬ ಜನ ಹಿಂಗೆ ಅನ್ಕೊಂತಿದ್ದೀರಾ, ಯಾವ ದೇವರು ಇಲ್ಲ, ನಮ್ಮ ಪಾಲಿಗೆ ದೇವರು ಇಲ್ಲ, ಒಳ್ಳೆಯವ್ರ ಪಾಲಿಗೆ ದೇವರು ಇಲ್ವೇ ಇಲ್ಲ ಅಂತ. ಖಂಡಿತ ಇದ್ದಾನೆ ದೇವರು. ಎರಡು ಆಯ್ಕೆಗಳನ್ನ ಕೊಡ್ತಾನೆ, ಒಳ್ಳೇದು ಕೆಟ್ಟದನ್ನ. ನಾವು ಕೆಟ್ಟದ್ದು ತೊಗೊಂಡಾಗ ಈ ಥರ ಆಗುತ್ತೆ. ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ನಲ್ವಾ, ಅದನ್ನು ಹೇಳ್ತಾ ಇರೋದು. ಕೆಟ್ಟದನ್ನ ತಗೊಂಡಾಗ ಅಷ್ಟೇ ಆಗುತ್ತೆ, ಆದರೆ ನಿಮ್ಮಿಂದ ಸಾಧ್ಯ. ಅರೆ ಮೋಸ ಮಾಡಿದವ್ರು ಅಷ್ಟೊಂದು ಬಿಂದಾಸ್ ಆಗಿರ್ಬೇಕಾದ್ರೆ ನಿಮಗೇನ್ರಿ ಆಗಿದೆ? ನೀವು ಅಂಥವ್ರ ಮುಂದೆ ಇನ್ನೂ ಅವ್ರಿಗಿಂತ ಜಾಸ್ತಿ ಬಿಂದಾಸ್ ಆಗಿದ್ದು ತೋರಿಸ್ಬೇಕು. ಇನ್ನು ಮುಂದೆ ನಗ್ನಗ್ತಾ ಇರ್ತೀರಲ್ವಾ, ನಿಮ್ಮ ನಗುವೇ ಅವ್ರಿಗೆ ಉತ್ತರ ಆಗುತ್ತೆ ಅಂದಮೇಲೆ ನಗ್ನಗ್ತಾ ಇರಿ. ಇಷ್ಟು ದಿನ ದೇವ್ರು ಅವ್ರಿಗೆ ಯಾಕೆ ಉತ್ತರ ಕೊಡ್ತಾ ಇಲ್ಲ, ಅವರೆಲ್ಲ ಚೆನ್ನಾಗಿ ಅವರೇ, ನಾವೇ ಕಣ್ಣೀರು ಹಾಕ್ತಾ ಇದೀವಿ ಅಂತ ಒದ್ದಾಡ್ತಿದ್ರಲ್ಲ. ಈಗ ನೀವು ನಗ್ನಾಗ್ತಾ ಇದ್ರೆ ದೇವ್ರವ್ರಿಗೆ ಉತ್ತರ ಕೊಡ್ತಾನೆ ಅನ್ನೋದು ಗೊತ್ತಾಯ್ತಲ್ವಾ? ಸೊ ನೀವು ನಗ್ನಾಗ್ತಾ ಇರಿ, ಮಾಡೋ ಕೆಲಸದ ಮೇಲೆ ಶ್ರದ್ಧೆ ಭಕ್ತಿ ಇರಲಿ. ನೀವು ಅಲ್ಲಿ ಗಮನ ಹರಿಸೋಕ್ಕಾಗ್ತಿಲ್ಲ, ಮಾಡೋ ಕೆಲಸನ ನೀವು ಗೌರವಿಸ್ತಿದ್ದೀರಾ. ಆದರೆ ಒಂಟಿಯಾಗಿರಬೇಕು, ಒಂದು ಗುಂಗಲ್ಲಿರ್ತೀರ, ಒಂದು ತಲೆಯಲ್ಲಿ ಅವ್ರದ್ದೇ ಒಂದು ಗುಂಗಲ್ಲಿರ್ತೀರ. ಫಸ್ಟ್ ಅದನ್ನು ತೆಗೆದಾಕಿ. ಈಸಿ ಅಲ್ಲ ಅಂತ ನೀವು ಅನ್ಬೋದು, ಬಟ್ ಈಸಿ ಅದು, ತೆಗೆದಾಕ್ತೀರ ನೀವು. ಯಾಕಂದರೆ ನಿಮ್ಮ ನಗು ಅವ್ರಿಗೆ ಉತ್ತರ ಕೊಡುತ್ತಂತ ಗೊತ್ತಾದರೆ ಅವ್ರಿಗೆ ಉತ್ತರ ಕೊಡಬೇಕು ದೇವ್ರಂತಲೇ ನೀವು ಕಾಯ್ತಾ ಇದ್ದೀರಾ ಅಲ್ವಾ? ಖಂಡಿತವಾಗ್ಲೂ ಕೂಡ ಅವ್ರಿಗೆ ದೇವ್ರು ಉತ್ತರ ಕೊಡಬೇಕಂದ್ರೆ ನೀವು ನಗ್ನಾಗ್ತಾ ಇರ್ಬೇಕು ಫಸ್ಟು. ನೀವು ನಗ್ನಾಗ್ತಾ ಇದ್ರೇ ಎಲ್ಲವೂ ಕೂಡ ಸಾಧ್ಯ. ಆ ದೇವರ ಮಕ್ಕಳು ನೀವು, ನಿಮ್ಗೆ ದೇವ್ರ ಕೈ ಬಿಡೋದಿಲ್ಲ. ನಿಮ್ಮ ನಿಯತ್ತು, ನಿಮ್ಮ ಒಳ್ಳೆತನ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ, ನಿಮ್ಮನ್ನ ಕೈ ಬಿಡೋದಿಲ್ಲ. ಕೆಲವ್ರು ಅಂತಾರೆ ಒಳ್ಳೆತನದಿಂದನೇ ನಾವು ಇಷ್ಟೊಂದು ಅನುಭವಿಸಿದ್ವಿ ಅಂತ. ಹಂಗೇನಿಲ್ಲ, ಒಳ್ಳೆತನ ಒಳ್ಳೇದೇ. ಎಲ್ಲರ ಮೇಲೂ ನಿಮ್ಮ ಒಳ್ಳೆತನನ ತೋರ್ಸೋಕೆ ಹೋಗ್ಬೇಡಿ, ಎಲ್ಲರನ್ನ ಒಳ್ಳೆಯವ್ರು ಅಂತ ನಂಬೇಡಿ, ಆಯಿತಾ? ಇನ್ಮೇಲೆ ನಗ್ನಾಗ್ತಾ ಇರಿ, ನನಗೋಸ್ಕರ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ, ಆಯಿತಾ? ಒಳ್ಳೇದಾಗಲಿ ನಿಮಗೆ, ಆಲ್ the best.